ನಮಗೇನಾದರೂ ತೊಂದರೆಗಳು ಇದೆ ಅಂತ ಹೇಳಿದ್ರೆ ನಾನು ಹಾಕಿರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ನೀವು ಕಾಲನ್ನು ಮಾಡಿದರೆ ಇವರು ಮನೆಗೇ ಬಂದು ಅಲ್ಲಿಂದ ಸ್ಯಾಂಪಲನ್ನು ಪಡ್ಕೊಂಡು ಬಂದು ಈ ಲ್ಯಾಬ್ನಲ್ಲಿ ಈ ರೀತಿಯ ಮೆಷಿನರಿಗಳನ್ನು ಉಪಯೋಗಿಸಿಕೊಂಡು ರಿಪೋರ್ಟನ್ನು ನಮ್ಮ ಮನೆಗೆ ಕಳಿಸಿಕೊಡ್ತಾರೆ. ಅಥವಾ ನಮ್ಮ ಜೊತೆಗೆ ಆ, ಯಾವುದೇ ರೀತಿಯ ಮೊಬೈಲ್ ಫೋನ್ಗಳು ಅಂದರೆ ಆಂಡ್ರಾಯ್ಡ್ ಆಗಿರ್ಬೋದು ಅಥವಾ I O S ಆಗಿರ್ಬೋದು, ಈ ಮೊಬೈಲ್ ಫೋನ್ಗಳಿದ್ರೆ ಒಂದು ನೀವು ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಮಗಿರುವಂಥ ತೊಂದರೆಗಳನ್ನು ಈ ಮೆಷಿನರಿಗಳ ಮೂಲಕ ಟೆಸ್ಟ್ ಮಾಡಿ ನಮ್ಮ ಮೊಬೈಲ್ ಫೋನಿಗೆ ಕಳುಹಿಸ್ಕೊಡ್ತಾರೆ. ಅದರಲ್ಲೇ ನಾವು ನೋಡ್ಬೋದು. ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತು ಸುಳ್ಯದಲ್ಲಿ ಗಾಂಧಿನಗರಕ್ಕೆ ಬಂದಾಗ ಇಂಡಿಯನ್ ಟವರ್ ಪಕ್ಕದಲ್ಲೇ ಪೂರ್ತಿಯಾಗಿ ಬೆಲೂನ್ ಕಟ್ಕೊಳ್ತಾ ಇದ್ರು. ಹೊಸದಾಗಿ ಒಂದು ಸಂಸ್ಥೆ ಓಪನ್ ಆಗ್ತಾ ಇರುವಂತ ಸೂಚನೆ ಇತ್ತು. ಏನಂತ ಬಂದು ಒಳಗೆ ನೋಡಿದಾಗ ಇದು ಸುಳ್ಯಕ್ಕೆ ಬಹಳ ಅವಶ್ಯಕವಾಗಿ ಬೇಕಾಗಿರುವಂತ ಸುಳ್ಯ ಡಯಾಗ್ನೋಸ್ಟಿಕ್ ಸೆಂಟರ್ ಹಾಗೇನೆ ಪಾಲಿಕ್ಲಿನಿಕ್ ಓಪನ್ ಆಗ್ತಾ ಇದೆ. ಇಲ್ಲಿ ನಮಗೆ ಬಹಳನೇ ಬಹಳ ಉಪಯೋಗ ಏನಪ್ಪಾ ಅಂತ ಹೇಳಿದ್ರೆ, ಈ ಇಂಡಿಯನ್ ಟವರಲ್ಲೇ ಮೂರು ಜನ ಡಾಕ್ಟರ್ಗಳು ಇದ್ದಾರೆ. ಈ ಮೂರು ಜನ ಡಾಕ್ಟರ್ಗಳ ಹತ್ತಿರಕ್ಕೆ ನಾವು ಬಂದು ನಮಗಿರುವಂಥ ಯಾವುದೇ ಸಮಸ್ಯೆಗಳಿಗೆ ಸಜೆಷನ್ ಅನ್ನ ಪಡ್ಕೊಂಡು, ಏನಾದರೂ ಡಾಕ್ಟರ್ಗಳು ನಮಗೆ ಟೆಸ್ಟಿಂಗ್ ಆಗಬೇಕು, ಲ್ಯಾಬಿಗೆ ಹೋಗಿ ಅಂತ ಹೇಳಿದಾಗ ಈ ಗಾಂಧಿನಗರದಿಂದ ಎಲ್ಲಿಗೆ ಹೋಗೋದು ಅಂತ ನೀವು ಯೋಚನೆ ಮಾಡ್ತೀರಿ. ಅದಕ್ಕಾಗಿಯೇ ಇವತ್ತು ಈ ಇಂಡಿಯನ್ ಟವರಲ್ಲಿರುವಂಥ ಮೂರು ರೀತಿಯ ಬೇರೆ ಬೇರೆ ಡಾಕ್ಟರ್ಗಳ ಜೊತೆಗೆ ನಮ್ಮ ಲ್ಯಾಬೊರೇಟರಿ ಕೂಡ ಇಲ್ಲಿ ಪ್ರಾರಂಭವನ್ನ ಪಡೆದುಕೊಳ್ತಾ ಇದೆ. ಸುಳ್ಯದ ಇತಿಹಾಸದಲ್ಲಿ ಎಷ್ಟು ಲ್ಯಾಬ್ಗಳು ಬೇಕಾದರೂ ಇರ್ಬೋದು, ಆದರೆ ಇವರು ಕೊಡುವಂತಹ ಹಲವಾರು ರೀತಿಯ ಸೌಲಭ್ಯಗಳು ನಮಗೆ ನಿಜವಾಗ್ಲೂ ಬಹಳ ಈಸಿ ಆಗುತ್ತೆ ತೊಂದರೆಯಲ್ಲಿ ಇರ್ತಕ್ಕಂಥವರಿಗೆ. ಇಲ್ಲಿ ನಾವು ಡೈರೆಕ್ಟಾಗಿ ಬಂದು ಡಾಕ್ಟ್ರಿಂದ ಸಜೆಷನ್ ಅನ್ನು ಪಡ್ಕೊಂಡು ಇಲ್ಲಿ ಲ್ಯಾಬ್ನಿಂದ ಏನು ರಿಪೋರ್ಟ್ಗಳು ಬರುತ್ತೆ ಅದನ್ನು ಮಾತ್ರ ಪಡ್ಕೊಂಡು ಹೋಗಬೇಕಾಗಿಲ್ಲ. ನಮಗೇನಾದರೂ ತೊಂದರೆಗಳು ಇದೆ ಅಂತ ಹೇಳಿದ್ರೆ ನಾನು ಹಾಕಿರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ನೀವು ಕಾಲನ್ನು ಮಾಡಿದರೆ ಇವರು ಮನೆಗೇ ಬಂದು ಅಲ್ಲಿಂದ ಸ್ಯಾಂಪಲನ್ನು ಪಡ್ಕೊಂಡು ಬಂದು ಈ ಲ್ಯಾಬ್ನಲ್ಲಿ ಈ ರೀತಿಯ ಮೆಷಿನರಿಗಳನ್ನು ಉಪಯೋಗಿಸಿಕೊಂಡು ರಿಪೋರ್ಟನ್ನು ನಮ್ಮ ಮನೆಗೆ ಕಳಿಸಿಕೊಡ್ತಾರೆ. ಅಥವಾ ನಮ್ಮ ಜೊತೆಗೆ ಆ, ಯಾವುದೇ ರೀತಿಯ ಮೊಬೈಲ್ ಫೋನ್ಗಳು ಅಂದರೆ ಆಂಡ್ರಾಯ್ಡ್ ಆಗಿರ್ಬೋದು ಅಥವಾ I O S ಆಗಿರ್ಬೋದು, ಈ ಮೊಬೈಲ್ ಫೋನ್ಗಳಿದ್ರೆ ಒಂದು ನೀವು ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಮಗಿರುವಂಥ ತೊಂದರೆಗಳನ್ನು ಈ ಮೆಷಿನರಿಗಳ ಮೂಲಕ ಟೆಸ್ಟ್ ಮಾಡಿ ನಮ್ಮ ಮೊಬೈಲ್ ಫೋನಿಗೆ ಕಳುಹಿಸ್ಕೊಡ್ತಾರೆ. ಅದರಲ್ಲೇ ನಾವು ನೋಡ್ಬೋದು. ಸರಿ, ನನಗೆ ಮೊಬೈಲ್ ಫೋನ್ ಬೇಡ ಅಂತ ಹೇಳಿದರೆ ರಿಪೋರ್ಟನ್ನು ಕೂಡ ಮನೆಗೆ ಕಳಿಸ್ಕೊಡ್ತಾರೆ. ಇದು ಸುಳ್ಯದಲ್ಲಿ ನಾನು ನೋಡಿರುವ ಮಟ್ಟಿಗೆ ಇದು ಪ್ರಪ್ರಥಮ ಅಂತ ಭಾವಿಸ್ಕೊಳ್ತೇನೆ. ನಿಮಗೆ ಆರೋಗ್ಯ ಸಮಸ್ಯೆ ಇದ್ದು ಎದ್ದು ಬರೋದೇ ಕಷ್ಟ ಅಂತ ಹೇಳಿದ್ರೆ ನಮ್ಮ ಈ ಒಂದು ಸುಳ್ಯ ಡಯಾಗ್ನೋಸ್ಟಿಕ್ ಸೆಂಟರ್ ಹಾಗೆಯೇ ಪಾಲಿಕ್ಲಿನಿಕ್ನಿಂದ ನಮ್ಮ ಮನೆಗೆ ಬಂದು ಹೋಮ್ ಸ್ಯಾಂಪಲ್ ಅನ್ನು ಪಡ್ಕೊಂಡು ಬರ್ತಾರೆ. ಇಂಥ ಒಂದು ಈಸಿ ಆಗಿರುವಂಥ ಕೆಲಸವನ್ನು ಇವರು ಮಾಡ್ತಾ ಇರುವಾಗ ಇದು ಯಾವಾಗ ಪ್ರಾರಂಭ ಆಗ್ತದೆ ಅಂತ ನಿಮ್ಮ ಮೈಂಡಲ್ಲಿದ್ರೆ ಇದು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ನಾಲ್ಕು ಗುರುವಾರದಿಂದ ಸುಳ್ಯದ ಗಾಂಧಿನಗರದಲ್ಲಿರುವಂಥ ಇಂಡಿಯನ್ ಟವರ್ ಅಂದರೆ ಭಾರತ್ ಮೆಡಿಕಲ್ಸ್ನ ಹಿಂಭಾಗದಲ್ಲೇ ಇಲ್ಲಿ ನಡೀತಾ ಇದೆ. ನೋಡಿ, ಈ ಇಂಡಿಯನ್ ಟವರ್ಗೆ ನೀವು ಬಂದರೆ ಮೂರು ಜನ ಡಾಕ್ಟರ್ಸ್ಗಳಿದ್ದಾರೆ, ಇಲ್ಲಿ ಲ್ಯಾಬ್ ಇದೆ, ಹಾಗೆಯೇ ಔಷಧವನ್ನು ಪಡ್ಕೊಂಡು ಹೋಗೋದಕ್ಕೆ ಇಲ್ಲಿ ಮೆಡಿಕಲ್ ಇದೆ. ಇದೆಲ್ಲವೂ ಕೂಡ ಒಂದೇ ಸೂರಿನಡಿಯಲ್ಲಿ ಸಿಗ್ತದೆ. ಬಸ್ ಸ್ಟ್ಯಾಂಡ್ನಿಂದ ಕೆಲವೇ ಕೆಲವು ಮೀಟರ್ಗಳ ದೂರ, ಹಾಗೆಯೇ ಗಾಂಧಿನಗರ ಪೆಟ್ರೋಲ್ ಬಂಕಿನಿಂದ ಕೇವಲ ಐವತ್ತರಿಂದ ಅರವತ್ತು ಮೀಟರ್ ದೂರದಲ್ಲಿ ಇದು ಸಿಗುತ್ತೆ. ಒಳ್ಳೆಯ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಏನೇ ಸಮಸ್ಯೆಗಳಿದ್ರು ಇಲ್ಲಿಂದ ಬಂದು ಪಡ್ಕೊಳ್ಳಿ. ಹಾಗೆಯೇ ಮತ್ತೊಂದು ಏನಾದರೂ ಆಫರ್ ಅನ್ನು ಕೊಡ್ತಾ ಇದ್ದೀರಾ ಓಪನಿಂಗ್ ಸಂದರ್ಭದಲ್ಲಿ ಅಂತ ಕೇಳಿದಾಗ, ಸೆಪ್ಟೆಂಬರ್ ನಾಲ್ಕನೇ ತಾರೀಕಿನಂದು ಉಚಿತವಾಗಿರುವಂಥ ಶುಗರ್ ಟೆಸ್ಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಹಾಗೆಯೇ ಮೂರು ಜನ ಡಾಕ್ಟರಿಂದ ಕೂಡ ಉಚಿತವಾಗಿರುವಂಥ ಸಜೆಷನ್ ಇದೆ. ಅಥವಾ ಇನ್ನಿತರ ರೀತಿಯಲ್ಲಿ ನೀವೇನಾದರೂ ನಮಗೆ ಟೆಸ್ಟಿಂಗ್ ಅನ್ನ ಮಾಡಬೇಕು, ಏನಾದರೂ ಪ್ರಾಬ್ಲಮ್ ಇದೆ ಟೆಸ್ಟಿಂಗ್ ಅನ್ನ ಮಾಡಬೇಕು ಅಂತ ಹೇಳಿದ್ರೆ ತರ್ಟಿ ಪರ್ಸೆಂಟ್ ಆಫರ್ ಅನ್ನ ಕೊಡ್ತಾ ಇದ್ದಾರೆ ಮುಂದಿನ ಹದಿನೈದು ದಿನಗಳವರೆಗೆ. ಇದನ್ನ ಕೊಡ್ತಿರುವಂಥದ್ದು ಸುಳ್ಯದ ಗಾಂಧಿನಗರದಲ್ಲಿರುವಂತಹ ಸುಳ್ಯ ಡಯಾಗ್ನೋಸ್ಟಿಕ್ ಸೆಂಟರ್ ಹಾಗೆಯೇ ಪಾಲಿಕ್ಲಿನಿಕ್ ಅವರು ಮಾತ್ರ. ಬನ್ನಿ, ಇದರ ಸದುಪಯೋಗವನ್ನ ನೀವು ಪಡ್ಕೊಳ್ಳಿ ಅಂತ ನಿಮ್ಮ ಜೊತೆಗೆ ನಾನು ಕೇಳ್ತಾ ಇದ್ದೇನೆ ಈ ಸಂದರ್ಭದಲ್ಲಿ. ಹಾಗೆಯೇ ನಮ್ಮ ಈ ಒಂದು ಬಿಲ್ಡಿಂಗ್ ನೀವು ಬಂದ್ರೆ ಯಾವ ರೀತಿಯೆಲ್ಲ ವೈದ್ಯಕೀಯ ಸೌಲಭ್ಯಗಳು ನಮಗೆ ಸಿಗುತ್ತೆ ಅಂತ ಹೇಳಿದ್ರೆ, ಶಸ್ತ್ರಚಿಕಿತ್ಸೆ ಇದೆ. ಅಂದ್ರೆ ಶಸ್ತ್ರಚಿಕಿತ್ಸೆಯನ್ನ ಮಾಡ್ತಕ್ಕಂತಹ ಶಸ್ತ್ರಚಿಕಿತ್ಸೆಯ ಸರ್ಜನ್ ನಮ್ಮ ಜೊತೆಗಿದ್ದಾರೆ, ಜನರಲ್ ಫಿಸಿಷಿಯನ್ ಇದ್ದಾರೆ. ಹಾಗೆಯೇ ಮಹಿಳೆಯರಿಗೆ ಕೂಡ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಸ್ತ್ರೀರೋಗ ಆ, ತಜ್ಞೆ ಆ, ವೈದ್ಯರಿದ್ದಾರೆ. ಹೀಗೆ ಎಲ್ಲ ವಿಭಾಗದಲ್ಲೂ ಕೂಡ ನಮಗೆ ಸಹಕಾರವನ್ನು ಕೊಡ್ತಕ್ಕಂಥ ವೈದ್ಯರು ಇಲ್ಲಿದ್ದಾರೆ. ಜೊತೆಗೆ ಇಷ್ಟು ಮಾತ್ರ ಅಲ್ಲದೆ ನಮ್ಮಲ್ಲಿರುವಂಥ ಸಾಕಷ್ಟು ಸೌಲಭ್ಯಗಳ ಬಗ್ಗೆ ಇವಾಗ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಸೊ ಅದನ್ನು ಕೊಡೋದಕ್ಕೆ ನನ್ನ ಜೊತೆಗೆ ಮತ್ತೊಬ್ಬರು ಈ ಒಂದು ಸಂಸ್ಥೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ಜಾಯಿನ್ ಆಗ್ತಾರೆ. ಹಾಗೆ ಇದನ್ನು ಯಾರು ನಡೆಸ್ತಾರೆ, ಇದನ್ನು ಯಾರು ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳಿದ್ರೆ ಶ್ರೀಯುತ ಸಚಿನ್ ಬಿ ಅಂತ. ಆಕ್ಚುಲಿ ಅವರು ನಮ್ಮ ಸುಳ್ಯದ ಎಲಿಮಲೆಯವರು. ಆಲ್ರೆಡಿ ಅವರ ಈ ರೀತಿಯ ಒಂದು ಲ್ಯಾಬ್ ಮೈಸೂರಿನಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದೆ. ಸೊ ಸುಳ್ಯದ ಜನತೆಗೆ ಇದೊಂದು ಒಳ್ಳೆಯ ಸಮಯ ಅಂತ ನಾನು ಭಾವಿಸಿಕೊಳ್ತೇನೆ. ಸೊ ಹಾಗಿದ್ರೆ ಇಲ್ಲಿರುವ ಉಳಿದ ಸೌಲಭ್ಯಗಳು ಏನು ಅಂತ ಇವಾಗ ತಿಳ್ಕೊಂಡು ಬನ್ನಿ.
ನಮಸ್ಕಾರ, ನನ್ನ ಹೆಸರು ಪುನೀತ್ ಅಂತ. ನಮ್ಮ ಸುಳ್ಯ ಡಯಾಗ್ನೋಸ್ಟಿಕ್ ಸೆಂಟರ್ ಪ್ರಾರಂಭವಾಗ್ತಾ ಇದೆ. ನಮ್ಮಲ್ಲಿರೋ ಫೆಸಿಲಿಟೀಸ್ ಏನಂದರೆ haematology, clinical biochemistry, microbiology, histopathology ಮತ್ತು ಕ್ಲಿನಿಕಲ್ ಪೆಥಾಲಜಿ, ಸ್ಟೂಲ್ ಎಕ್ಸಾಮಿನೇಷನ್ಸ್ ಮತ್ತು ಯೂರಿನ್ ಎಕ್ಸಾಮಿನೇಷನ್ಸ್ ಮತ್ತು cytology, serology and immunology and E C G, E C G with cardiology report. Then ನಮ್ಮಲ್ಲಿ ಪ್ಯಾಕೇಜ್ಗಳಿದೆ, ಹೆಲ್ತ್ ಪ್ಯಾಕೇಜ್ಗಳು, ಡಯಾಬಿಟಿಸ್ ಪ್ಯಾಕೇಜ್. ಆ ಡಯಾಬಿಟಿಸ್ ಪ್ಯಾಕೇಜಲ್ಲಿ ನಿಮ್ಗೆ ಏನಂದರೆ fasting blood sugar, post prandial blood sugar, three months ಇದು ನಿಮಗೆ H B A one C, glucose mean values ಮತ್ತು ಅದರಲ್ಲಿ ಕೊಲೆಸ್ಟ್ರಾಲ್ ಸಂಬಂಧಪಟ್ಟಂಗೆ ಎಂಟು ಟೆಸ್ಟ್ ಬರುತ್ತೆ ಅದರಲ್ಲೇ, ಮತ್ತು ಇ ಸಿ ಜಿ. ಇನ್ನೊಂದು ಏನಪ್ಪ ಅಂದರೆ men and women health package ಅಂತ. ಅದರಲ್ಲಿ ನಿಮಗೆ ಸುಮಾರು ಒಂದು ನಲ್ವ ನಲವತ್ತು ಪ ಪರೀಕ್ಷೆಗಳು ಬರ್ತದೆ. ಅದರಲ್ಲಿ ಪ್ಯಾಕೇಜ್ಗಳಿದ್ದಾವೆ. ಒಂದು ಡಯಾಬಿಟಿಸ್ ಪ್ಯಾಕೇಜ್ ಅಂತ, ಅದು ನಿಮ್ಮ ಶುಗರ್ಗೆ ಸಂಬಂಧಪಟ್ಟಾಗೆ ಇರುತ್ತೆ. ಇನ್ನೊಂದು men and women health package ಅಂತ, ಮೆನ್ನಿಗೆ ಮತ್ತು ವುಮನ್ಗೆ ಸಂಬಂಧಪಟ್ಟಂಗೆ ಯಾವುದೇ ಪರೀಕ್ಷೆಗಳೆಲ್ಲ ಇರ್ತದೆ. ಮನ್ ಇನ್ನೊಂದು senior citizen men health package ಅಂತ, ಅದು ತುಂಬ ಚೆನ್ನಾಗಿದೆ. ಮತ್ತು ಅಡ್ವಾನ್ಸ್ ಹೆಲ್ತ್ ಹಾರ್ಟ್ ಪ್ಯಾಕೇಜ್, ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ ಅದೆಲ್ಲಾಗಿ ಅಡ್ವಾನ್ಸ್ ಆಗಿ ಅಡ್ವಾನ್ಸ್ ಹೆಲ್ತ್ ಪ್ಯಾಕೇಜ್ ಇದೆ ನಮ್ಮ ಹತ್ರ. ಮತ್ತು ಇನ್ನೊಂದು ಮೇಯ್ನಾಗಿ ನಿಮ್ಮ ವಯಸ್ಸಾದವರಿಗೆ senior citizen women and men health package ಅಂತ ಕೂಡ ಇದೆ ನಮ್ಮಲ್ಲಿ. ಮತ್ತು ಇ ಸಿ ಜಿ ಫೆಸಿಲಿಟೀಸ್ ಇದೆ, ವಿತ್ ಕಾರ್ಡಿಯಾಲಜಿ ರಿಪೋರ್ಟ್ ಸಹ ಸಿಗುತ್ತೆ ನಿಮಗೆ.